ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ನವೆಂಬರ್ ಕ್ರಾಂತಿಯ ಸದ್ದಿನ ಮಧ್ಯೆನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆಂಬಲಿಗರೀಗ AHINDA ಸಮಾವೇಶಕ್ಕೆ ತಯಾರಿಯನ್ನ ಶುರು ಮಾಡಿಕೊಂಡಿದ್ದಾರೆ. ಈ ಮೊದಲು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ರಾಜ್ಯದ ಅನೇಕ ಭಾಗಗಳಲ್ಲಿ AHINDA ಸಮಾವೇಶವನ್ನ ಆಯೋಜನೆ ಮಾಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೇ ರೀತಿ ಸಮಾವೇಶಗಳನ್ನ ನಡೆಸೋದಕ್ಕೂ ಕೂಡ ಈ ಹಿಂದೆ ಟ್ರೈ ಮಾಡಿದಾಗ ಕೆಪಿಸಿಸಿ ಅಧ್ಯಕ್ಷ ಹಾಗೆ D C M D K Shivakumar ಅವರು ಅಡ್ಡಗಾಲು ಹಾಕಿದ್ರು. ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೆ ಸರ್ಕಾರದ ಸಂಪನ್ಮೂಲವನ್ನ ಬಳಸಿಕೊಂಡು ನಡೆಸಲಾಗೋ ಈ ಕಾರ್ಯಕ್ರಮವನ್ನ ಪಕ್ಷೇತರವಾಗಿ ಬಿಂಬಿಸೋ ಬದಲಿಗೆ ಕಾಂಗ್ರೆಸ್ಸಿನ ವೇದಿಕೆಯಲ್ಲೇ ಮಾಡಬೇಕು ಅಂತ ಪಟ್ಟು ಹಿಡಿದ್ರು. ಹೀಗಾಗಿ ಹಾಸನದಲ್ಲಿನ ಸಮಾವೇಶ ಕಾಂಗ್ರೆಸ್ ಕಾರ್ಯಕ್ರಮವಾಗಿ ಪರಿವರ್ತನೆಯಾಯಿತು. ಅಲ್ಲಿಂದಾಚೆಗೆ AHINDA ಸಮಾವೇಶಗಳು ಕಾಂಗ್ರೆಸ್ ಕಾರ್ಯಕ್ರಮಗಳಾಗಿ ಚೇಂಜ್ ಆಗಿವೆ. ಸಿದ್ದರಾಮಯ್ಯನವರಿಗೆ ರಾಜಕೀಯ ಅಸ್ಥಿರತೆ ಕಾಡ್ದಾಗ್ಲೆಲ್ಲ AHINDA ಸಮಾವೇಶಗಳ ಮೂಲಕ ಶಕ್ತಿ ಪ್ರದರ್ಶನವನ್ನ ತೋರಿಸಿದ್ದಾರೆ. ಅದರ ಬೆನ್ನಲ್ಲೇ ಸಿದ್ದರಾಮಯ್ಯನವರಿಗೆ ಎದುರಾಗಿರೋ ಅಡೆತಡೆಗಳು ಕೂಡ ನಿವಾರಣೆಯಾಗಿವೆ. ಈಗ ನವೆಂಬರ್ ಕ್ರಾಂತಿಯ ನೆಪದಲ್ಲಿ ಸಿದ್ದರಾಮಯ್ಯನವರ ಬಲ ಕುಗ್ಗಿಸೋ, ಅಧಿಕಾರದಿಂದ ಕೆಳಗಿಳಿಸೋ ಪ್ರಯತ್ನಗಳು ಕೂಡ ನಡೀತಾ ಇವೆ. ಹೀಗಾಗಿ ಮತ್ತೊಮ್ಮೆ AHINDA ವರ್ಗ ಮೈಕೊಡವಿ ನಿಂತಿದೆ. ವರ್ಷಾಂತ್ಯಕ್ಕೆ ಬೃಹತ್ AHINDA ಸಮಾವೇಶ ನಡೆಸೋ ಚರ್ಚೆಗಳಾಗ್ತಾ ಇದೆ. ಅದಕ್ಕೆ ಈ ತಿಂಗಳ ಕೊನೆಯಲ್ಲೇ ಪೂರ್ವಭಾವಿ ಸಭೆ ನಡೆಸೋ ಚರ್ಚೆ ಕೂಡ ಆಗಿದೆ. ಈ ಸಲದ AHINDA ಸಮಾವೇಶವನ್ನ ಪಕ್ಷಾತೀತವಾಗಿ ಮಾಡಬೇಕು ಅನ್ನೋದು ಸಿದ್ದರಾಮಯ್ಯನವರ ಬೆಂಬಲಿಗರ ಆಸೆಯಾಗಿದೆ. ಆದ್ರೆ ನಿಜಕ್ಕೂ ಅದಾಗತ್ತಾ ಗೊತ್ತಿಲ್ಲ. ಈಗ ಏಕಾಏಕಿಯಾಗಿ ಈ ಹಿಂದೆ ಕೂಡ High Command ಒಂದು ಸೂಚನೆ ಕೊಟ್ಟಿತ್ತು, ಅಂದ್ರೆ ಪಕ್ಷದ ಅಡಿಯಲ್ಲೇ ಯಾವುದೇ ಕಾರ್ಯಕ್ರಮಗಳಾದ್ರೂ ನಡಿಬೇಕು ಅಂತ. ಆದ್ರೆ ಇದು ಪಕ್ಷೇತರವಾಗಿ AHINDA ಸಮಾವೇಶ ರೀತಿಯಲ್ಲಿ ಸಿದ್ದರಾಮಯ್ಯನವರಿಗೆ ಬೆಂಬಲ ಸೂಚಿಸೋ ನಿಟ್ಟಿನಲ್ಲಿ ನಡಿಬೇಕು ಅಂತ ಪಟ್ಟು ಹಿಡಿತಾ ಇದ್ದಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನವೆಂಬರ್ ಕ್ರಾಂತಿಯ ಭೀತಿ ಅವರಿಗೆ ಕಾಡ್ತಾ ಇದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಜೊತೆಗೆ DK Shivakumar ಅವರು ಬಿಹಾರದ ಎಲೆಕ್ಷನ್ ರಿಸಲ್ಟ್ ಆದ್ಮೇಲೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಈ ಸಂಬಂಧವಾಗಿ ಕಾಂಗ್ರೆಸ್ನ ಒಳಗೇನೆ ಒಂದಷ್ಟು ಚಟುವಟಿಕೆಗಳು ಕೂಡ ಆಕ್ಟಿವ್ ಆಗಿದೆ. ಇದೆಲ್ಲವನ್ನ ಗಮನಿಸಿನೇ ಈಗ AHINDA ಸಮಾವೇಶ ಮಾಡಬೇಕು ಅಂತ ಸಿದ್ದರಾಮಯ್ಯನವರ ಬೆಂಬಲಿಗರು ಪಟ್ಟು ಹಿಡಿತಾ ಇದ್ದಾರೆ. ಹೀಗಾಗಿ ಈ ಸಲ ಯಾವುದೇ ಕಾರಣಕ್ಕೂ DK Shivakumar ಅವರ ಒತ್ತಡಕ್ಕೆ ಮಣಿಯದೆ ಸಮಾವೇಶವನ್ನ ಮಾಡಲೇಬೇಕು ಅಂತ ತಂತ್ರಗಾರಿಕೆಗಳು ಕೂಡ ನಡೀತಾ ಇದೆ. ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಎಲ್ಲಾ ಪಕ್ಷಗಳಲ್ಲಿರೋ AHINDA ನಾಯಕರನ್ನ ಒಂದೇ ವೇದಿಕೆಗೆ ಕರೆತರೋ ಚಿಂತನೆ ಕೂಡ ಇವರಿಗಿದೆ. ರಾಷ್ಟ್ರ ಮಟ್ಟದಲ್ಲಿ AHINDA ನಾಯಕರಾಗಿ ಗುರುತಿಸಿಕೊಂಡಿರೋ ಪ್ರಭಾವಿಗಳನ್ನ ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡೋ ಚಾನ್ಸಸ್ ಕೂಡ ಇದೆ. ಪಕ್ಷ ಅಥವಾ ಸರ್ಕಾರದ ಕಾರ್ಯಕ್ರಮವನ್ನಾಗಿಸದೆ ಪ್ರತ್ಯೇಕ ಸಮಾವೇಶವನ್ನ ಮಾಡಿ AHINDA ವರ್ಗದ ಬೇಡಿಕೆಗಳ ಬಗ್ಗೆ ಚರ್ಚೆ ನಡೆಸಲಾಗುತ್ತೆ. ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೊಂದಿಗೆ ಒಕ್ಕೊರಲ ಬೆಂಬಲ ವ್ಯಕ್ತಪಡಿಸೋ ಮೂಲ ಆಶಯ ಕೂಡ ಈ ಮೂಲಕ ವ್ಯಕ್ತವಾಗ್ತಾ ಇದೆ. ಇದರ ಜೊತೆಗೆ ಮೊದಲೇ ಹೇಳ್ದೆ ನಾನು, ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲ, ಬಿಜೆಪಿ, ಜೆಡಿಎಸ್ ಯಾವ್ಯಾವ ಪಕ್ಷದಲ್ಲಿ AHINDA ನಾಯಕರಿದ್ದಾರೆ, AHINDA ವರ್ಗಕ್ಕೆ ಯಾರ್ಯಾರು ಬೆಂಬಲ ಕೊಡ್ತಾರೆ ಅವರೆಲ್ಲರನ್ನೂ ಕೂಡ ಒಟ್ಟಾಗಿ ಸೇರಿಸೋ ಪ್ರಯತ್ನ ಕೂಡ ನಡೀತಾ ಇದೆ ಅನ್ನೋದ್ರ ಮಧ್ಯೆನೆ ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಏನಾದ್ರೂ ಕೆಳಗಿಳಿಸಿದ್ರೆ Ahinda ವರ್ಗ ತಿರುಗಿ ಬೀಳುತ್ತೆ ಅನ್ನೋ ಸಂದೇಶವನ್ನ ರವಾನಿಸೋದು ಈ ಕಾರ್ಯಕ್ರಮದ ಮೂಲ ಉದ್ದೇಶ ಅಂತಾನೆ ಪರಿಗಣಿಸಿ Ahinda ಬೇಡಿಕೆಗಳನ್ನ ಆಧಾರವನ್ನಾಗಿಟ್ಕೊಂಡು ರಾಷ್ಟ್ರ ಮಟ್ಟದ ಚರ್ಚೆಗೆ ವೇದಿಕೆ ಕಲ್ಪಿಸೋದಕ್ಕೆ ಸಂಘಟಕರು ಇದಕ್ಕೆ ಸಮರ್ಥನೆಯನ್ನ ಕೊಡ್ತಾ ಇದ್ದಾರೆ. ಹಾಗೆ ಸಿದ್ದರಾಮಯ್ಯನವರ ಕುರ್ಚಿಗೆ High Command ಏನಾದ್ರೂ ಕೈ ಹಾಕ್ಬಿಟ್ರೆ ಕಾಂಗ್ರೆಸ್ ಸ್ಮಶಾನ ಸೇರುತ್ತೆ, ಆ ಪಕ್ಷದ ಕಥೆ ಮುಗಿಯುತ್ತೆ ಅಂತ ಮಾಜಿ ಸಚಿವ ಬಿಜೆಪಿಯ ವರ್ತೂರು ಪ್ರಕಾಶ್ ಅವರೇ ಹೇಳಿದ್ದಾರೆ. ರೀಸೆಂಟ್ ಆಗಿ ಕನಕದಾಸ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿರೋ ಅವರು, ಇಪ್ಪತ್ತೈದು ಲಕ್ಷ ಕುರುಬರು ಕಾಂಗ್ರೆಸ್ ಸರ್ಕಾರಕ್ಕೆ ಘೇರಾವ್ ಹಾಕ್ಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ನಮಗೆ ಪಕ್ಷ ಮುಖ್ಯ ಅಲ್ಲ, ಜಾತಿ ಮುಖ್ಯ. ಕೆಲವು ದಿನಗಳಿಂದ ರಾಜ್ಯ ಸರ್ಕಾರದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ನಾನಾ ಚರ್ಚೆಗಳಾಗ್ತಾ ಇದೆ. ಕಾಂಗ್ರೆಸ್ನ ಒಂದು ಗುಂಪು, ಬಿಜೆಪಿಯ ಒಂದು ಗುಂಪು ಈ ವಿಚಾರದ ಬಗ್ಗೆ ಮಾತನಾಡ್ತಾ ಇದೆ. ಏನಾದ್ರೂ ಸಿದ್ದರಾಮಯ್ಯನವರ ತಂಟೆಗೆ ಬಂದ್ರೆ ಅವರ ಪರ Ahinda ವರ್ಗ ಒಗ್ಗಟ್ಟಾಗಿ ನಿಲ್ಲುತ್ತೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯನವರು ಕುರುಬ ಸಮಾಜದ ಒಬ್ರಲ್ಲ, ಸೊ ಬಿಜೆಪಿಯ Ahinda ನಾಯಕರು ಕೂಡ ಈಗ ಸಿದ್ದರಾಮಯ್ಯನವರ ಪರವಾಗಿದ್ದಾರೆ. ಇದರ ಮಧ್ಯೆ ಈ ನಾಯಕತ್ವ ಬದಲಾವಣೆಯ ಸುದ್ದಿ ಏನ್ ಹರಿದಾಡ್ತಾ ಇದೆ, ಇಂತಹ ಊಹಾಪೋಹಗಳನ್ನ ಇಲ್ಲಿಗೆ ಕ್ಲೋಸ್ ಮಾಡಬೇಕು, ತಕ್ಷಣ ಮಧ್ಯಪ್ರವೇಶವನ್ನ ಮಾಡಿ ಅಂತ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹಾಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ವಿವಿಧ Ahinda ಸಂಘಟನೆಗಳ ಪ್ರತಿನಿಧಿಗಳು ಪತ್ರವನ್ನು ಕೂಡ ಬರೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ Ahinda ನಾಯಕ ಸಿದ್ದರಾಮಯ್ಯನವರ ನಾಯಕತ್ವದಲ್ಲೇ ನೂರ ಮೂವತ್ತೈದು ಸ್ಥಾನಗಳನ್ನ ಗೆದ್ಕೊಂಡಿತ್ತು. ಇದು ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ರಚನೆಗೆ ಕಾರಣ ಆಯಿತು. ಈ ದೊಡ್ಡ ಮಟ್ಟದ ಗೆಲುವಿಗೆ ಸಿದ್ದರಾಮಯ್ಯನವರ ನಾಯಕತ್ವ ಹಾಗೆ Ahinda ಸಮುದಾಯಗಳ ಒಗ್ಗಟ್ಟು ಕಾರಣ ಅಂತ Ahinda ಸಂಘಟನೆಗಳು ರಾಹುಲ್ ಗಾಂಧಿಗೆ ಪತ್ರದಲ್ಲಿ ಬರೆದಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೂ ಸಿದ್ದರಾಮಯ್ಯನವರಂತಹ ನಾಯಕತ್ವದ ಅಗತ್ಯ ಇದೆ. ಸಿದ್ದರಾಮಯ್ಯ Ahinda ವರ್ಗದ ನಾಯಕ. ಕಾಂಗ್ರೆಸ್ ಪಕ್ಷಕ್ಕೆ ಶೇಕಡ ಇಪ್ಪತ್ತೈದರಷ್ಟು ಮತಗಳನ್ನ ತರೋ ಸಾಮರ್ಥ್ಯ ಅವರಿಗಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಅವರು ಹಿಡಿತ ಇಟ್ಕೊಂಡಿದ್ದಾರೆ. ಹೀಗಿರುವಾಗ ಅವರ ಸಕ್ರಿಯ ರಾಜಕಾರಣದ ಅಗತ್ಯ ಕಾಂಗ್ರೆಸ್ ಪಕ್ಷಕ್ಕೆ ಇದೆ ಅಂತ ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇನ್ನು ದೆಹಲಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಸಿಎಂ ಸಿದ್ದರಾಮಯ್ಯನವರು ಈ ಈ ಸಂದರ್ಭದಲ್ಲಿ ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಕೂಡ ಇದೆ. ಯಾಕಂದ್ರೆ ನವೆಂಬರ್ ಹದಿನಾರಕ್ಕೆ ದೆಹಲಿಯಲ್ಲಿ ಸಂಸದ ರಾಜಶೇಖರ್ ಹಿಟ್ನಾಳ್ ಅವರ ಮನೆಯಲ್ಲಿ ಡಿನ್ನರ್ ಪಾರ್ಟಿ ನಿಗದಿಯಾಗಿದೆ. ಈ ಔತಣಕೂಟದಲ್ಲಿ ಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗ್ತಾರೆ. ಬಿಹಾರದ ಎಲೆಕ್ಷನ್ ನಂತರ ದೆಹಲಿಗೆ ಹೋಗ್ತಾ ಇದ್ದಾರೆ. ಸಂಪುಟ ಪುನರಚನೆ ಬಗ್ಗೆ ಕಾಂಗ್ರೆಸ್ ನಾಯಕರಾದ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಚರ್ಚೆ ಮಾಡ್ತೀನಿ ಅಂತಾನೆ ಈಗಾಗಲೇ ಹೇಳ್ಕೊಂಡಿದ್ದಾರೆ. ಸೊ ದೆಹಲಿಯಲ್ಲಿ ಔತಣಕೂಟ ಅಂದ್ರೆ ಅದು ಒಂದಷ್ಟು ಊಹಾಪೋಹಗಳಿಗೆ ಎಡೆ ಮಾಡಿಕೊಡುತ್ತೆ. ಯಾಕಂದ್ರೆ ಈಗ ರಾಜಶೇಖರ್ ಹಿಟ್ನಾಳ್ ಅವರು ಅವ್ರ ಮನೆಯಲ್ಲೇ ಔತಣಕೂಟವನ್ನ ಏರ್ಪಡಿಸಿದ್ದಾರೆ ಅಂದ್ರೆ ಸಿದ್ದರಾಮಯ್ಯನವರು ಮೂರು ದಿನ ದೆಹಲಿಯಲ್ಲಿ ಇರ್ತಾರೆ. ಹೀಗಾಗಿ ಸಿಎಂ ಜೊತೆಗೆ ಬಂದವರಿಗೆ ಔತಣಕೂಟಕ್ಕೆ ನಾನು ಕರಿತೀನಿ ಅಂತ ರಾಜಶೇಖರ್ ಹಿಟ್ನಾಳ್ ಹೇಳಿದ್ದಾರೆ. DK Shivakumar ಅವರು ಬಂದರೂ ಕೂಡ ಅವರನ್ನು ಕರಿತೀನಿ ಅಂತ ಹೇಳಿದ್ದಾರೆ. ಆದ್ರೆ DK Shivakumar ಅವರು ಹೋಗೋಕ್ ಚಾನ್ಸ್ ಇಲ್ಲ. ಸೊ ಈ ಡಿನ್ನರ್ ಪಾರ್ಟಿಯಲ್ಲಿ ಮತ್ತೆ ಯಾವ ರೀತಿ ಚರ್ಚೆಗಳಾಗಬಹುದು? ಯಾಕಂದ್ರೆ November Kranthi ಅಂತ ಈಗಾಗಲೇ ಒಂದಷ್ಟು ಸುದ್ದಿ ಹರಿದಾಡ್ತಾ ಇದೆ. ಈಗ ಬಿಹಾರ ಎಲೆಕ್ಷನ್ ಆದ್ಮೇಲೆ ಈ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಸಂದರ್ಭದಲ್ಲಿ ದೆಹಲಿಯಲ್ಲಿ ಡಿನ್ನರ್ ಪಾರ್ಟಿ ಅಂತ ಅಂದ್ರೆ ಅಲ್ಲಿ ಯಾವ ರೀತಿ ರಣತಂತ್ರವನ್ನ ರಚಿಸಬಹುದು ಗೊತ್ತಿಲ್ಲ. ಈಗಾಗಲೇ ಸಿದ್ದರಾಮಯ್ಯನವರಿಗೆ ಐದು ವರ್ಷ ನಾನೇ ಕಂಪ್ಲೀಟ್ ಆಗಿ ಸಿ ಎಂ ಆಗಿ ಮುಂದುವರಿತೀನಿ ಅನ್ನೋ ಆತ್ಮವಿಶ್ವಾಸ ಕಮ್ಮಿಯಾದ ರೀತಿಯಲ್ಲೇ ಕಾಣಿಸ್ತಾ ಇದೆ. ಈ ಹಿಂದೆಲ್ಲ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳ್ತಿದ್ರು. ಈಗ ರೀಸೆಂಟ್ ಆಗೆಲ್ಲ High Command ನಿರ್ಧಾರ, ಇದನ್ನ High Command ಏನು ಅಂತ ತೀರ್ಮಾನ ಮಾಡುತ್ತೆ, ನಾವು ಹೇಳೋದು ಮುಖ್ಯ ಆಗೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವ್ರಿಗೂ ಕೂಡ ಕುರ್ಚಿ ಕಳೆದುಕೊಳ್ತೀನಾ ಅನ್ನೋ ಆತಂಕ ಕೂಡ ಇದೆ. ಸೊ ಈ ಕಾರಣಕ್ಕಾಗಿನೇ ಈಗ Ahinda ಅನ್ನುವಂಥ ಅಸ್ತ್ರದ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾ ಇರೋದು. ಸಿದ್ದರಾಮಯ್ಯನವರನ್ನ Ahinda ರಾಮಯ್ಯ ಅಂತ ಕೂಡ ಕರೀತಾರೆ. ಯಾಕಂದ್ರೆ Ahinda ಮತದಾರರ ವಿಶ್ವಾಸ ಗೆದ್ದವರು ಅವರು. ನೇರ ನಡತೆ, ಸರಳತೆ, ಧೈರ್ಯ Ahinda ಜನರ ಮನ ಗೆದ್ದಿದೆ. ಯಾವುದೇ ವರ್ಗವನ್ನೂ ಕೂಡ ಕಡೆಗಣಿಸದೆ ಎಲ್ರಿಗೂ ಸಮಾನ ಅವಕಾಶ ಕೊಡಬೇಕು ಅನ್ನೋದು ಅವರ ತತ್ವ. ಅವರ ನಾಯಕತ್ವದಿಂದ Ahinda ಶಕ್ತಿ ಕರ್ನಾಟಕದ ರಾಜಕೀಯದಲ್ಲಿ ಪ್ರಭಾವ ಸ್ಥಾನವನ್ನೇ ಪಡೆದುಕೊಂಡಿದೆ. ಹಾಗೆ ಸಿದ್ದರಾಮಯ್ಯನವರು ಜನರಿಗೆ ಹತ್ತಿರವಾಗಿರೋ ರಾಜಕಾರಣಿ. ಅವರು ಮಾತನಾಡೋ ಶೈಲಿ, ಗ್ರಾಮೀಣ ಭಾಷೆಯ ಸೊಗಡು, ರೈತರ ನೋವು, ಹಿಂದುಳಿದ ವರ್ಗದ ಆತ್ಮಗೌರವ ಇವೆಲ್ಲ ಅವರಿಗೆ ಅಪ್ರತಿಮ ಜನಮೆಚ್ಚುಗೆಯನ್ನ ತಂದುಕೊಟ್ಟಿದೆ. ಅವರು ಜನಾಂಗೀಯ ಸಮತೋಲನವನ್ನ ಪಕ್ಷದ ಒಳಗಡೆ ಕಾಪಾಡ್ಕೊಂಡು ಬಂದಿದ್ದಾರೆ. ರಾಜಕೀಯದಲ್ಲಿ ಬಲಿಷ್ಠ ವೋಟ್ ಬ್ಯಾಂಕ್ ನಿರ್ಮಿಸೋದಕ್ಕೆ ವಿಶಿಷ್ಟ ಕೌಶಲ್ಯ ಕೂಡ ಅವರಿಗಿದೆ. ಜನರಿಗೆ ಅವರು ರಾಜಕಾರಣಿಗಿಂತ ತಮ್ಮವರು ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಳ್ತಾರೆ. ಈ ಕಾರಣಕ್ಕಾಗಿಯೇ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರು ಅಗತ್ಯ ಅಂತಾನೂ ಕೆಲವರು ಕರೀತಾರೆ. ಕಾಂಗ್ರೆಸ್ಗೆ ಈಗಿನ ಪರಿಸ್ಥಿತಿಯಲ್ಲಿ ಎರಡು ಬಲವಾದ ಕಂಬಗಳಿದೆ. ಒಂದು ಸಿದ್ದರಾಮಯ್ಯ, ಇನ್ನೊಂದು DK Shivakumar. ಒಬ್ರು ಜನಪರ ನಾಯಕನಾಗಿದ್ರೆ ಮತ್ತೊಬ್ರು ಸಂಘಟನಾ ಶಕ್ತಿಯ ಮುಖವಾಗಿ ಕಾಣಿಸ್ಕೊಳ್ತಾರೆ. ಸೊ ಇವರಿಬ್ಬರ ಸಮತೋಲನವೇ ಪಕ್ಷದ ಬಲವಾಗಿ ಕಾಣಿಸ್ಕೊಳ್ಳುತ್ತೆ. ಆದರೆ ಪಕ್ಷದ ಒಳಗಡೆ ನಾಯಕತ್ವದ ಪೈಪೋಟಿ ಇರೋ ಹಾಗೇನೆ ಜನರ ದೃಷ್ಟಿಯಲ್ಲಿ ಸಿದ್ದರಾಮಯ್ಯನವರು ಮೇನ್ ಫೇಸ್ ಆಗಿ ಕಾಣಿಸ್ಕೊಳ್ತಾರೆ. ಯಾವ ಸಭೆಯಾದ್ರೂ ಅವರ ಹೆಸರೇ ಜನರನ್ನ ಸೆಳೆಯುತ್ತೆ. ಅವರ ಹೋರಾಟದ ಕಥೆ, ನೇರ ಭಾಷಣ, ಸರಳತೆ ಇವು ಕಾಂಗ್ರೆಸ್ಗೆ ಜೀವ ತುಂಬೋ ಅಂಶಗಳಾಗಿ ಕಾಣಿಸ್ಕೊಳ್ಳುತ್ತೆ. ಸಿದ್ದರಾಮಯ್ಯನವರು ಅನಿವಾರ್ಯ ಕಾಂಗ್ರೆಸ್ಗೆ ಅನ್ನೋದಕ್ಕೆ ಒಂದಷ್ಟು ಕಾರಣಗಳನ್ನು ಕೂಡ ಕೊಡಬಹುದಾಗತ್ತೆ. ಜನಾಧಾರ ಅಂತ ಬಂದಾಗ ಹಿಂದುಳಿದ ವರ್ಗ, ರೈತರು, ಬಡಜನರ ದೊಡ್ಡ ಬೆಂಬಲ ಇವರಿಗಿದೆ. ಅವರ ಹೆಸರು ಕೇಳಿದ್ರೇನೆ ಗ್ರಾಮದಿಂದ ನಗರದ ತನಕ ಪ್ರತಿ ಮನೆಗೂ ಕೂಡ ಪರಿಚಿತ. ಇನ್ನು ಅನುಭವ ಹಾಗೆ ವಿಶ್ವಾಸ ಅಂತ ಬಂದಾಗ ರಾಜ್ಯ ಆಡಳಿತದ ಅನುಭವ, ಹಣಕಾಸು ಇಲಾಖೆ ಬಗ್ಗೆ ಅವರಿಗಿರೋ ತಿಳುವಳಿಕೆ, ರಾಜಕೀಯ ಬಿಕ್ಕಟ್ಟಿನಲ್ಲಿ ತೆಗೆದುಕೊಳ್ಳುವವರ ನಿರ್ಧಾರ ಇವು ಪಕ್ಷಕ್ಕೆ ಆಧಾರ ಅನ್ನಿಸ್ಕೊಳ್ಳುತ್ತೆ. ಇನ್ನು ಜನರ ಜೊತೆಗಿನ ಸಂಪರ್ಕ, ಪದವಿಯಾಗಿರ್ಬೋದು, ಹುದ್ದೆ ಆಗಿರ್ಬೋದು, ಅಧಿಕಾರಕ್ಕಿಂತ ಜನರ ಹಿತವೇ ಮುಖ್ಯ ಅಂತ ಅವರ ನಿಲುವು ಸ್ಪಷ್ಟವಾಗಿ ಕಾಣಿಸ್ಕೊಳ್ಳುತ್ತೆ. ಆ ಕಾರಣಕ್ಕೇನೆ ಜನರಿಗೆ ಅವರು ಸತ್ಯವಾದ ನಾಯಕನಾಗಿ ಕಾಣಿಸ್ಕೊಳ್ತಾರೆ.
ಇನ್ನು ಭವಿಷ್ಯದಲ್ಲಿ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರ ಪಾತ್ರ ಬೇಕೇ ಬೇಕಲ್ವಾ? ಮುಂದಿನ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಸಿದ್ದರಾಮಯ್ಯನವರನ್ನೇ ಅವಲಂಬಿಸಿದೆ. ಅವರ ತಂತ್ರ, ಅವರ ಮಾತು, ಜನರು ಸಿದ್ದರಾಮಯ್ಯನವರ ಮೇಲಿಟ್ಟಿರೋ ವಿಶ್ವಾಸ ಇವೆಲ್ಲವೂ ಕನ್ಸಿಡರ್ ಆಗುತ್ತೆ. ಹಿರಿಯ ನಾಯಕನಾಗಿದ್ರೂ ಕೂಡ ಅವರ ಪ್ರಭಾವ ಇನ್ನೂ ಜೀವಂತವಾಗಿದೆ. ಪಕ್ಷದ ಒಳಗಿನ ಗೊಂದಲದಲ್ಲಿ ಸಮತೋಲನವನ್ನ ತರಬಲ್ಲ ಏಕೈಕ ವ್ಯಕ್ತಿ ಕೂಡ ಸಿದ್ದರಾಮಯ್ಯ. ಇನ್ನು ಬಿಜೆಪಿಯ ವಿರುದ್ಧವಾಗಿ ಧೈರ್ಯವಾಗಿ ಮಾತನಾಡೋ ಕಾಂಗ್ರೆಸ್ನಲ್ಲಿರೋ ಬೆರಳೆಣಿಕೆಯ ನಾಯಕರಲ್ಲಿ ಇವರು ಕೂಡ ಒಬ್ರು. ಯಾವುದೇ ವಿಷಯದಲ್ಲೂ ಕೂಡ ಹಿಂಜರಿಯದೆ ಜನಪರ ನಿಲುವನ್ನ ತೆಗೆದುಕೊಳ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದೇ ಒಂದು ರೀತಿ ಪ್ರೇರಣೆಯಾಗಿ ಕಾಣಿಸ್ಕೊಳ್ಳುತ್ತೆ. ಅವರ ತೀಕ್ಷ್ಣ ಭಾಷಣ ಕಾಂಗ್ರೆಸ್ಗೆ ಜೀವ ತುಂಬುತ್ತೆ. ಸಿದ್ದರಾಮಯ್ಯನವರು ಪಕ್ಷದ ವೇದಿಕೆಯಲ್ಲೇ ಇರಲಿ ಅಥವಾ ಸರ್ಕಾರದಲ್ಲೇ ಇರಲಿ, ಅವರ ಮಾತು ಜನಮನ ಮುಟ್ಟುತ್ತೆ. ಅವರ ಕೆಲಸ ಜನರಿಗೆ ನೆನಪಾಗುತ್ತೆ. ಅನಿವಾರ್ಯ ಅಂದ್ಬಿಟ್ರೆ ಅದು ಬದಲಾಗದ ಪರಿಸ್ಥಿತಿ ಅಂತೇನಲ್ಲ. ರಾಜಕೀಯದಲ್ಲಿ ಯಾರೂ ಶಾಶ್ವತ ಅಲ್ಲ, ಆದ್ರೆ ಕೆಲವರು ದೀರ್ಘಕಾಲದ ನಂಬಿಕೆಯನ್ನ ನಿರ್ಮಿಸ್ತಾರೆ. ಸಿದ್ದರಾಮಯ್ಯನವರ ಪಾತ್ರ ಕೂಡ ಹಾಗೆ ಕಾಣಿಸ್ಕೊಳ್ಳುತ್ತೆ. ಅವರು ಕಾಂಗ್ರೆಸ್ಗೆ ಕೇವಲ ನಾಯಕ ಮಾತ್ರ ಅಲ್ಲ, ಒಂದು ಜನಮತ, ಒಂದು ಹೋರಾಟದ ಚಿಹ್ನೆಯಾಗಿ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಅನಿವಾರ್ಯ ಅಂತ ಕೆಲವರು ಹೇಳ್ತಾರೆ. ಅವರ ಅನುಭವ, ಜನಾಧಾರ, ನಂಬಿಕೆ ಇವು ಪಕ್ಷಕ್ಕೆ ಒಂದಷ್ಟು ಬಲ ಕೊಡುತ್ತೆ. ಹೀಗಾಗಿ ಸಿದ್ದರಾಮಯ್ಯನವರು ಇದೇ ಅಸ್ತ್ರವನ್ನ ಉಪಯೋಗಿಸೋದಕ್ಕೆ ಈಗ ಹೊರಟಿದ್ದಾರೆ. ಅಹಿಂದ ಸಮಾವೇಶದ ಮೂಲಕ ಬೆಂಬಲಿಗರೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ನಿಂತು High command ಗೆ ಒಂದು ಸಂದೇಶವನ್ನ ಕೊಡಬೇಕು. ಅಂದ್ರೆ ಒಂದ್ ವೇಳೆ ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಮುಂದಾಗಬಹುದಾದಂತಹ ಪರಿಣಾಮಗಳೇನಿರಬಹುದು, ಪಕ್ಷದ ಮೇಲೆ ಯಾವ ರೀತಿ ಪ್ರಭಾವ ಉಂಟಾಗಬಹುದು, ಇದೆಲ್ಲದರ ಸಂದೇಶವನ್ನ ಕೊಡೋದಕ್ಕೆ ಈಗ ಅವರ ಬೆಂಬಲಿಗರು ಸಜ್ಜಾಗಿದ್ದಾರೆ. ಆದ್ರೆ DK Shivakumar ಏನಾದ್ರೂ ತಂತ್ರಗಾರಿಕೆಯನ್ನ ಮಾಡಿ ಈ ಸಲಾನು ಈ ಅಹಿಂದ ಸಮಾವೇಶವನ್ನ ನಡೆಸೋದನ್ನ ತಪ್ಪಿಸೋದಕ್ಕೇನಾದ್ರೂ ಪ್ರಯತ್ನಗಳನ್ನ ಮಾಡ್ತಾರಾ, ಅಥವಾ High command ಏ ಇಲ್ಲಿ ಏನಾದ್ರೂ ಇಂಟರ್ಫಿಯರ್ ಆಗಿ ಈ ಸಮಾವೇಶಗಳನ್ನ ಮಾಡೋದು ಬೇಡ ಅಂತ ಹೇಳುತ್ತಾ? ಗೊತ್ತಿಲ್ಲ. ಇನ್ನೇನು ಒಂದು ವಾರ ಬಾಕಿ ಇದೆ November Kranthi ಆಗುತ್ತಾ ಇಲ್ವಾ ಅಂತ ಗೊತ್ತಾಗೋದಕ್ಕೆ. ಯಾಕೆಂದ್ರೆ ನವೆಂಬರ್ ಇಪ್ಪತ್ತರ ಒಳಗೇನೆ ಒಂದಷ್ಟು ಬೆಳವಣಿಗೆಗಳಾಗುತ್ತೆ ಅಂತಾನೆ ಹೇಳ್ತಾ ಇರೋದ್ರಿಂದ ನಿಜಕ್ಕೂ ಆ ಥರ ಆಗುತ್ತಾ, ಅಥವಾ ಅಹಿಂದ ಸಮಾವೇಶವನ್ನ ಮಾಡ್ಲೇಬೇಕು ಅಂತ ನಿರ್ಧಾರ ಮಾಡಿರುವಂತ ಸಿದ್ದರಾಮಯ್ಯನವರ ಬೆಂಬಲಿಗರು ಸಮಾವೇಶವನ್ನ ಮಾಡ್ತಾರಾ? ಒಂದ್ ವೇಳೆ ಸಮಾವೇಶವನ್ನ ಮಾಡಿದ್ದೇ ಆದ್ರೆ High Command ಸಮಾವೇಶದ ನಂತರದಲ್ಲಿ ಏನು ನಿರ್ಧಾರ ತೆಗೆದುಕೊಳ್ಬಹುದು, ಕಾದು ನೋಡ್ಬೇಕಾಗತ್ತೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಸಿದ್ದರಾಮಯ್ಯನವರ ಅಹಿಂದ ಸಮಾವೇಶ, ಅಹಿಂದ ಬಲಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಒಪಿನಿಯನ್ ಏನೇ ಇದ್ರೂ ಕೂಡ ಕಾಮೆಂಟ್ ಮೂಲಕ ತಿಳಿಸಬಹುದು.